ನೋಟಿಸ್ ಕೊಡದೆ ಏಕಾಏಕಿ ರೈತನಿಲ್ಲದ ಸಮಯದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಿ ಟ್ರ್ಯಾಕ್ಟರ್ ಸೀಜ್ ಮಾಡಲಾಗಿದೆ ಎಂದು ಕೋಟಕ್ ಮಹೀಂದ್ರಾ ಬ್ಯಾಂಕ್ಗೆ ರೈತರು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ಕರ್ನಾಟಕ ರಾಜ್ಯ ಮಹೇಂದ್ರ ಬ್ಯಾಂಕ್ ಮೇಲೆ ಎಫ್ಐಆರ್ ಆಗಲೇಬೇಕು. ರೈತನಿಗೆ ನಷ್ಟ ಮಾಡಿರುವ ಕೋಟಕ್ ಮಹೇಂದ್ರ ಬ್ಯಾಂಕ್ಗೆ ನಷ್ಟ ತುಂಬಿಕೊಡುವಂತೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಮಂಡ್ಯ ನಗರದ ಆರ್ಬಿ ರಸ್ತೆಯಲ್ಲಿರುವ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಮ್ಯಾನೇಜರ್ ಅವರನ್ನು ರೈತರು ತರಾಟೆಗೆ ತೆಗೆದುಕೊಂಡರು. ಇಎಂಐ ಕಟ್ಟುವುದು ಒಂದು ದಿನ ತಡವಾಗಿದ್ದಕ್ಕೆ ರೈತನ ಟ್ರ್ಯಾಕ್ಟರ್ ಸೀಜ್ ಮಾಡಿದ್ದ ಬ್ಯಾಂಕ್ ಸಿಬ್ಬಂದಿಗಳ ವಿರುದ್ಧ ಘೋಷಣೆ ಕೂಗಿ ರೈತರು ಆಕ್ರೋಶ ಹೊರಹಾಕಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಕರ್ಸಿ ಅವ್ರ ಯಾರು ಕರ್ಸಿ ಅವ್ರನ್ನ, ಅವ್ರ ಮೇಲೆ ಎಫ್ I R ಆಗ್ಬೇಕು. ಇದು ಕಾನೂನು ಕಾನೂನು ಬಾಹಿರ.
ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ರೈತರ ಆತ್ಮಹತ್ಯೆ ಹೆಚ್ಚಾಗ್ತಿದೆ. ಇಂತಹ ಸಂದರ್ಭದಲ್ಲಿ ಈ ರೀತಿ ದೌರ್ಜನ್ಯ ನಡೆಸಿ ಬ್ಯಾಂಕ್ ಸಿಬ್ಬಂದಿಗಳು ಟ್ರ್ಯಾಕ್ಟರ್ ಸೀಜ್ ಮಾಡಿದ್ದಾರೆ. ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಕಣ್ಣುಮುಚ್ಚಿಕೊಳ್ತಿದೆ. ದೌರ್ಜನ್ಯ ನಡೆಸಿರುವ ಸಿಬ್ಬಂದಿಗಳ ಮೇಲೆ ಪ್ರಕರಣ ದಾಖಲಿಸಿ ತಕ್ಷಣವೇ ರೈತನಿಗೆ ಟ್ರ್ಯಾಕ್ಟರ್ ನೀಡುವಂತೆ ಆಗ್ರಹಿಸಿದರು.
ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಕೋಟಕ್ ಮಹೇಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡ. ಕೋಟಕ್ ಮಹೇಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.
ಸಾಯಂಕಾಲ ಒಂದು ಐದು ಗಂಟೆಯಲ್ಲಿ ನಾನು ಹಸು ತಿಂಡಿ ಕೊಡ್ತಾಯಿದ್ದೆ. ಬಂದರು, ಗಾಡಿ ಸೀಜ್ ಮಾಡೋಕೆ ಅಂತ ಬಂದರು. ನೋಡಪ್ಪ, ಇದು ನನಗೆ ಹುಷಾರಿರಲಿಲ್ಲ, ಅನಾರೋಗ್ಯದಿಂದಿದ್ದೆ, ನನ್ನ ಮಗ ಕಟ್ಟಿಲ್ಲ, ಐದು ದಿವಸ ಅವಕಾಶ ಕೊಡಿ, ಈ ಏರ್ ಎಂಡಲ್ಲಿ ನಿಮ್ಮ ದುಡ್ಡೆಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಅಂತೇಳಿ ರಿಕ್ವೆಸ್ಟ್ ಮಾಡಿ, ನಮಗೆ ಪ್ರೆಸ್ಟೀಜ್ ಇದೆ, ಎತ್ಕೊ ಹೊರಟೋದ್ರೆ ಜನ ಆಡ್ಕೊಳ್ತಾರೆ, ನಮ್ಮ ಗಾಡಿ ಬ ಎತ್ಕೊಂಡು ಹೋಗ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದಾಗ ಸುಮ್ಮನೆ ಸ್ಟಾರ್ಟ್ ಮಾಡ್ಕೊಂಡು ನಿಲ್ಸ್ಕೊಂಡು ನಿಂತಿದ್ರೆ ಆಫ್ ಮಾಡಿಬಿಟ್ಟು. ಆಮೇಲೆ ನಾ ಕೆಳಗಡೆ ಯಾರಾದರೂ ಕೊಟ್ಟರೆ ಈಸ್ಕೊಂಡೇ ಬರೋಣ ಯಾರ ಹತ್ರನ ಅಂತ ನಾವು ಹೋಗೋದ್ರೊಳಗೆ ನಮ್ಮ ಸೊಸೆ ನಮ್ಮ ಹೆಂಡ್ತಿ ಎಲ್ಲ ಅಡ್ಡ ಹಾಕಿದಾಗ ಅವ್ರನ್ನ ತಳ್ಳಿಬಿಟ್ಟು ಗಾಡಿ ಎತ್ಕೊಂಡು ಬಂದರು. ಆಮೇಲೆ ಬರೀ ಅರವತ್ತ್ನಾಲ್ಕು ಸಾವಿರ ರೂಪಾಯಿ ಕಟ್ಟಬೇಕಾಗಿತ್ತು. ಮತ್ತು ನಾನು ಇನ್ಸ್ಟಾಲ್ಮೆಂಟನ್ನು ಕರೆಕ್ಟಾಗಿ ಡೇಟ್ ಟು ಡೇಟ್ ಕಟ್ಕೊಂಡು ಬಂದಿದ್ದೀನಿ. ಇದು ನಾಲ್ಕನೇ ಕಂತು, ಇದನ್ನು ನಾನು ಐವತ್ತು ಸಾವಿರ ಕಟ್ಟಿದ್ದೀನಿ. ಇನ್ನು ಉಳಿಕೆ ಅರವತ್ತ್ನಾಲ್ಕು ಸಾವಿರ ರೂಪಾಯಿನ ನಾನು ಇನ್ನು ಐದು ದಿವಸದಲ್ಲಿ ಕಟ್ಕೊಡ್ತೀನಪ್ಪ, ನನ್ನ ಮಗ ನನ್ನ ಗಮನಕ್ಕೆ ತಂದಿಲ್ಲ, ತಂದಿದ್ದಾನೆ, ಕಟ್ಕೊಡ್ತೀನಿ ಅಂತ ಹೇಳಿದ್ರು. ರಿಕ್ವೆಸ್ಟ್ ಮಾಡಿದ್ರು ಕೇರ್ ಮಾಡದೆ ಗಾಡಿ ಎತ್ಕೊಂಡು ಬಂದರು.
ಕುರಿಕೊಪ್ಪಲಲ್ಲಿ ಜೋಗಿಗೌಡನ ರೈತನ ಮನೆ ಹತ್ರ ಕಾನೂನು ಬಾಹಿರವಾಗಿ ಗುಂಡಾಗಳನ್ನ ನೇಮಕ ಮಾಡ್ಕೊಂಡು ಬ್ಯಾಂಕ್ನವರು ರೈತನ ಒಪ್ಪಿಗೆ ಇಲ್ದೇನೆ ದೌರ್ಜನ್ಯಪೂರ್ವಕವಾಗಿ ಟ್ರ್ಯಾಕ್ಟರ್ನ ಸೀಜ್ ಮಾಡೋರು. ರೈತ ಅವನ ಮಗ ತಡೆದಂಥ ಸಂದರ್ಭದಲ್ಲಿ ಹೊಟ್ಟೋಗ್ಬಿಟ್ಟು ಐದು ಇಪ್ಪತ್ತೈದರ ಸಮಯದಲ್ಲಿ ಅವರು ರೈತ ಮಹಿಳೆ ಇದ್ದಂಥ ಸಂದರ್ಭದಲ್ಲಿ ಅವ್ರು ತಡೀತಾ ಇದ್ರು. ಅವ್ರನ್ನ ಎಳ್ದಾಕಿ ಟ್ರ್ಯಾಕ್ಟರ್ನ ಬ ಬಲವಂತವಾಗಿ ಕಾನೂನು ಬಾಹಿರವಾಗಿ ಸೀಜ್ ಮಾಡ್ಕೊ ಬಂದವ್ರೆ. ಏನು ಹೇಳ್ತಾರೆ, ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದು ಅಂತ ಹೇಳ್ತಾರೆ. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿರೋದು ಯಾವುದಿಲ್ಲ, ಎಲ್ಲ ಬರೀ ಸುಳ್ಳು. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದರೆ ಆ ಆ ಏರಿಯಾ ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಆ ರೈತನ ಕರೆಸಿ ಏನು ಎತ್ತ ಅಂತ ವಿಚಾರಣೆ ಮಾಡ್ಬೇಕು. ಯಾವುದೇ ವಿಚಾರಣೆ ಆಗಿಲ್ಲ. ಕಾನೂನು ಬಾಹಿರವಾಗಿ ಇವರು ಕಾನೂನು ಹೆಸರಲ್ಲಿ ರೌಡಿಗಳನ್ನ ನೇಮಕ ಮಾಡ್ಕೊಂಡು ರೈತನ ಮೇಲೆ ದೌರ್ಜನ್ಯ ಮಾಡ್ತವ್ರೆ. ರೈತ ರೈತ ಫಸ್ಟ್ ಬಂದ ಕೇಳ್ಕೊಂಡವನೆ, ನೋಡಿ ನಾನು ಕಾ ನಿಯಮಬದ್ಧವಾಗಿ ನಾನು ಇ ಎಮ್ I ಕಟ್ಕೊ ಬಂದಿದ್ದೀನಿ, ಈಗ ಅನಾರೋಗ್ಯ ನಿಮಿತ್ತವಾಗಿ ನನಗೆ ದುಡ್ಡು ವಂಚಕ್ಕಾಗದೇ ಇರೋದ್ರಿಂದ ಒಂದು ಲಕ್ಷದ ಹದಿನಾಲ್ಕು ಸಾವಿರದಲ್ಲಿ ಐವತ್ತು ಸಾವಿರ ನಾನು ಕಟ್ಕೊಟ್ಟಿದ್ದೀನಿ, ಇನ್ನು ಅರವತ್ನಾಲ್ಕು ಸಾವಿರ ಮಾತ್ರ ಬಾಕಿ ಇದೆ. ಈ ಅರವತ್ನಾಲ್ಕು ಸಾವಿರ ಐದು ದಿವಸ ನಂಗೆ ಕಾಲಾವಕಾಶ ಕೊಡಿ, ನನಗೆ ಉಳುಮೆ ಇದೆ, ಅರ್ಜೆಂಟ್ ಇದೆ, ಬೆಳೆ ಹಾಳಾಗ್ಬಿಡ್ತದೆ. ನಾನು ಜೋಗಿಗೌಡ ಅನ್ನೋ ರೈತ ಅವನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡವನೇ, ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರು ಬಿಡ್ದೇನೆ ಆಗೆಲ್ಲ ಹೊಟ್ಟೋಗ್ಬಿಟ್ಟು ಅವನು ರೈತ ಅವನ ಮಗ ಹೋದಂಥ ಸಂದರ್ಭದಲ್ಲಿ ಆ ಮನೇಲಿದ್ದಂಥ ಹೆಂಗಸ್ರ ಮಕ್ಕಳನ್ನ ತಡೆದ್ರು ಎಲ್ಲ ಎಳ್ದಾಕಿ ಬಲವಂತಪೂರ್ವಕವಾಗಿ ಕಾನೂನು ಬಾಹಿರವಾಗಿ ಎಳ್ಕೊಬಂದ್ರು. ಅವ್ರ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸಂಘದ ಒತ್ತಾಯ ಏನಂತಂದರೆ, ಸರ್ಕಾರ ಹೇಳದೆ ಯಾವುದೇ ರೀತಿಯ ಮೈಕ್ರೋ ಫೈನಾನ್ಸ್ನವ್ರು ದೌರ್ಜನ್ಯ ಮಾಡಬಾರ್ದು, ಅವ್ರ ಮೇಲೆ ಕಾನೂನು ಕ್ರಮ ತಗೋತೀವಿ ಅಂತ.
ಬಳಿಕ ಬ್ಯಾಂಕ್ ಮ್ಯಾನೇಜರ್ ತಪ್ಪು ಒಪ್ಪಿಕೊಂಡು ಟ್ರ್ಯಾಕ್ಟರ್ ನೀಡುವುದಾಗಿ ತಿಳಿಸಿದ ನಂತರ ರೈತರು ಪ್ರತಿಭಟನೆ ಕೈಬಿಟ್ಟರು.